ನಗರದ ಬೆಸ್ಕಾಂ ಕಚೇರಿಯಲ್ಲಿ ಅಪಘಾತದಿಂದ ಮೃತ ಹೊಂದಿದ್ದ ಲೈನ್ ಮ್ಯಾನ್ ಮೆಹಬೂಬ್ ಕುಟುಂಬ ಸದಸ್ಯರಿಗೆ 1 ಕೋಟಿ ರೂಗಳ ಅಪಘಾತ ವಿಮೆಯ ಚೆಕ್ ನೀಡಲಾಯಿತು. ಚೆಕ್ ವಿತರಿಸಿದ ಯೂನಿಯನ್ ಬ್ಯಾಂಕ್ನ ಬಳ್ಳಾರಿಯ ಪ್ರಾದೇಶಿಕ ಕಚೇರಿಯ ರೀಜನಲ್ ಹೆಡ್ ದಂಡು ನಾಯಕ್ ಮಾತನಾಡಿ, ಇದು ದುಃಖದ ಗಳಿಗೆ. ಜೀವ ಪಣಕ್ಕಿಟ್ಟು ಕೆಲಸ ಮಾಡುವ ಲೈನ್ಮ್ಯಾನ್ಗಳ ಕೆಲಸ ಶ್ಲಾಘನೀಯ. ಮೃತ ಲೈನ್ಮ್ಯಾನ್ನ ಕುಟುಂಬದವರು ವಿಮೆಯ ಹಣವನ್ನು ಸದ್ಬಳಕೆ ಮಾಡಿಕೊಂಡು ನೆಮ್ಮದಿಯ ಬದುಕು ಸಾಗಿಸಿ ಎಂದರು. ಈ ಸಂದರ್ಭದಲ್ಲಿ Union Bank branch manager Abdul Sattar, DBM Sarala Shiva, Dayananda, Satyanarayanachar, Ashwini, Anita ಹಾಗೂ ಬೆಸ್ಕಾಂ ಇಇ ರಾಮಚಂದ್ರ ಸುತಾರ್, ಮಹಾವೀರ್, ಪೀರ್ ಸಾಬ್, ತಿಪ್ಪೇಸ್ವಾಮಿ ಮುಂತಾದವರು ಹಾಜರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.